ರಂಜಾನ್ ತಿಂಗಳು ಯಾಕೆ ಶುರುವಾಯ್ತು, ಈ ರಂಜಾನ್ ಆಚರಣೆಯನ್ನ ಮುಸಲ್ಮಾನರು ಯಾವ ರೀತಿ ಆಚರಣೆ ಮಾಡ್ತಾರ ಮತ್ತು ರಂಜಾನ್ ತಿಂಗಳದೊಳಗ ಉಪವಾಸ ಆಚರಣೆ ಮುಗಿದ ಮೇಲೆ ಜಕಾತ್ ಅನ್ನ ಕೊಡ್ತಾರ. ಆ ಜಕಾತ್ ಅಂದ್ರೆ ಏನು, ಜಕಾತ್ ಯಾಕೆ ಕೊಡ್ತಾರ, ಯಾವ ಉದ್ದೇಶಕ್ಕಾಗಿ ಇವೆಲ್ಲ ಶುರುವಾದವು ಅನ್ನೋದ್ರ ಕುರಿತಾಗಿ ಸಂಕ್ಷಿಪ್ತವಾಗಿ ನಾವಿವತ್ತು ತಿಳಿದುಕೊಳ್ಳೋಣ. ನಿಮಗೆಲ್ಲ ಗೊತ್ತಿರೋ ಹಂಗ ರಂಜಾನ್ ತಿಂಗಳು ಅಂತಂದ್ರ ಇಸ್ಲಾಮಿಕ್ ಕ್ಯಾಲೆಂಡರ್ ಪ್ರಕಾರ 9ನೇ ತಿಂಗಳು ಅಂತ ಬರುತ್ತೆ. ಇದನ್ನ ಯಾಕೆ ಪವಿತ್ರ ಅಂತ ಕರೀತಾರ ಅಂತಂದ್ರ, ಇಸ್ಲಾಂ ಧರ್ಮದ ಧರ್ಮ ಗ್ರಂಥ ಏನದ ಖುರಾನ್ ಅಂತ ಕರಿತೀವಿ. ಆ ಪವಿತ್ರ ಖುರಾನು ಈ ತಿಂಗಳೊಳಗ ಅವತೀರ್ಣಗೊಂಡ್ತು ಅಂತ ಹೇಳ್ತಾರೆ. ಪ್ರವಾದಿಗಳು ವ್ಯಾಪಾರಸ್ಥರಾಗಿದ್ರು ಮೂಲತಃ. ಬಡತನ ಏನು ಅಂತೇಳಿ ಅವರಿಗೆ ಗೊತ್ತಿತ್ತು. ಹಸಿವು, ಬಡತನ ಈ ಎಲ್ಲದರ ಕುರಿತಾಗಿ ಪ್ರವಾದಿ ಮೊಹಮ್ಮದರಿಗೆ ಅರಿವಿತ್ತು. ಬಡವರ ಬಡತನ ಮತ್ತು ಹಸಿವು ಶ್ರೀಮಂತರಿಗೂ ಕೂಡ ಅರ್ಥ ಆಗಬೇಕು, ಅರ್ಥ ಮಾಡಿಸ್ಬೇಕು ಅನ್ನೋ ಉದ್ದೇಶದಿಂದ ರಂಜಾನ್ ಹಬ್ಬ ಅಂತ ನಾವೇನ್ ಕರಿತೇವಿ, ಆ ಹಬ್ಬದ ದಿವಸ ತಿಂಗಳ ಪರ್ಯಂತರ ಉಪವಾಸ ವ್ರತಾಚರಣೆಯನ್ನ ಮಾಡಿ ತಿಂಗಳ ಕೊನೆಗೆ ರಂಜಾನ್ ಹಬ್ಬದ ದಿವಸ ಬಡವರಿಗೆ, ಬಗ್ಗರಿಗೆ, ದೀನ ದಲಿತರಿಗೆ, ನೊಂದವರಿಗೆ, ಸಾಲಗಾರರಿಗೆ, ಇಂಥವ್ರಿಗೆಲ್ಲರಿಗೂ, ಕೆಳಗ ಬಿದ್ದವರಿಗೆ ತಮ್ಮ ಕೈಲಾದಷ್ಟು ಸಹಾಯ ಹಸ್ತವನ್ನ ಮಾಡಬೇಕು, ಸಹಾಯವನ್ನ ಮಾಡಬೇಕು, ದಾನವನ್ನಾಗಿ ದಾಸೋಹವನ್ನಾಗಿ ನೀಡಬೇಕು ಅನ್ನೋ ಉದ್ದೇಶವನ್ನ ನಮ್ಮ ಹಿರಿಯರು ಇದನ್ನ ಬಳಕೆಗೆ ತರ್ತಾರ. ಇನ್ನು ರಂಜಾನ್ ತಿಂಗಳೊಳಗ ಮುಸಲ್ಮಾನರು ಯಾವ ರೀತಿ ಆಚರಣೆ ಮಾಡ್ತಾರ ಅಂತಂದ್ರ, ಬೆಳಿಗ್ಗೆ 5:20 ಒಳಗಾಗಿ ಅವರು ಉಪಹಾರವನ್ನ ಆಹಾರವನ್ನ ಸ್ವೀಕಾರ ಮಾಡ್ತಾರ. ಮತ್ತು ಸಾಯಂಕಾಲ 6:30ರ ನಂತರ, ಅಂದ್ರ ಸೂರ್ಯಾಸ್ತದ ನಂತರ ಉಪಹಾರವನ್ನ ಊಟವನ್ನ ಸ್ವೀಕಾರ ಮಾಡಿ ಧಾರ್ಮಿಕ ಆಚರಣೆಯ ನಂತರ ಈ ಒಂದತ್ತನ್ನ ಅಂದ್ರೆ ಏನು ರೋಜಾ ಅನ್ನ ಉಪವಾಸ ಏನು ಅಂತ ಕರಿತೀವಿ, ಅದನ್ನ ರೋಜಾ ಅಂತ ಕರೀತಾರ. ಆ ರೋಜಾ ಅನ್ನ ಬಿಡುವಂತ ಕೆಲಸವನ್ನ ಮಾಡ್ತಾರ. ಇನ್ನು ಈ ಉಪವಾಸ ರೋಜಾ ಇದನ್ನ ಮಾಡೋದ್ರಿಂದ ಏನೇನ್ ಪ್ರಯೋಜನಗಳಾಗ್ತಾವ, ವೈಜ್ಞಾನಿಕವಾದ ಕಾರಣಗಳು ಏನದಾವ ಅನ್ನೋದ್ರ ಕುರಿತಾಗಿ ನಾವು ಯೋಚನೆಯನ್ನ ಮಾಡಿದ್ರ, ಉಪವಾಸ ಮಾಡೋದ್ರಿಂದ ಮನುಷ್ಯನ ದೇಹದೊಳಗ ಶರೀರದೊಳಗ ರೋಗ ನಿರೋಧಕ ಶಕ್ತಿ ಹೆಚ್ಚಾಗತ್ತ ಮತ್ತು ಕೊಲೆಸ್ಟ್ರಾಲ್ ಅನ್ನ ನಿಯಂತ್ರಣಗೊಳಿಸುವಂತ ಪ್ರಯತ್ನವನ್ನ ಉಪವಾಸ ಮಾಡತ್ತ. ಮತ್ತೆ ಉಪವಾಸ ಇದ್ದವರನ್ನ ನೀವು ಗಮನಿಸಿದ್ರ ಅಥವಾ ಕೇಳಿದ್ರ, ಉಪವಾಸ ಇದ್ದವರು ಅವರಿಗೆ ತಲೆನೋವು ಬರೋದಿಲ್ಲ, ಟೆನ್ಷನ್ ಆಗೋದಿಲ್ಲ, ಬೇರೆ ಬೇರೆ ವಿಚಾರಗಳು ಅವರ ತಲೆಯೊಳಗ ಹೊರಳಾಡೋದಿಲ್ಲ. ಯಾಕೆ ಅಂತಂದ್ರ ಉಪವಾಸ ಅನ್ನೋದು ಬರೀ ದೇಹಕ್ಕೆ ಸಂಬಂಧ ಅಷ್ಟೇ ಅಲ್ಲ, ದೈಹಿಕವಾಗಿ, ಮಾನಸಿಕವಾಗಿ ಮತ್ತು ಆಧ್ಯಾತ್ಮಿಕತೆಗೂ ಅದು ಸಂಬಂಧಪಟ್ಟದ್ದು. ಅದಕ್ಕೆ ನಮ್ಮ ಹಿರಿಯರು ಉಪವಾಸ ವ್ರತಾಚರಣೆಗಳನ್ನೆಲ್ಲ ಬಳಕೆಗೆ ತರ್ತಾರ, ಆ ರೂಢಿಗೆ ತಗೊಂಡು ಬರ್ತಾರ. ಇನ್ನು ಉಪವಾಸ ಮಾಡದವ್ರ ಮನಸ್ಸು ಹೆಂಗಿರ್ತದ ಅಂತಂದ್ರ ಪ್ರಫುಲ್ಲವಾಗಿರ್ತದ. ಅವರು ಚಿಂತೆಯೊಳಗೆ, ಯಾರು ಚಿಂತೆಯೊಳಗಿರ್ತಾರೋ ಅವರು ಉಪವಾಸವನ್ನ ಮಾಡ್ಬೇಕು. ಯಾರು ನೂರಾರು ಟೆನ್ಷನ್ ಒಳಗಿರ್ತಾರ ಅವರು ಉಪವಾಸವನ್ನ ಮಾಡಬೇಕು. ಹಂಗ ಮಾಡೋದ್ರಿಂದ ಅವರ ಮನಸ್ಸು ನಿಯಂತ್ರಣಕ್ಕೆ ಬರುತ್ತ. ಯಾರು ಬಹಳಷ್ಟು ಸಿಟ್ಟಿನೊಳಗಿರ್ತಾರ ಅವರು ಕೂಡ ಉಪವಾಸವನ್ನ ಮಾಡಿದ್ರ ಅವರ ಮನಸ್ಸು ಶಾಂತತೆ ಕಡೆಗೆ ಕರ್ಕೊಂಡು ಹೋಗುತ್ತ. ಈ ಉಪವಾಸದ ಪ್ರಯೋಜನಗಳು, ವೈಜ್ಞಾನಿಕ ಪ್ರಯೋಜನಗಳು ಬಹಳಷ್ಟಿದಾವ. ದೇಹದ ತೂಕವನ್ನ ಕಡಿಮೆ ಮಾಡಬಹುದು, ಮನಸ್ಸಿಗೆ ಶಾಂತಿಯನ್ನು ತಂದು ಕೊಡ್ತದ. ವಿಶೇಷವಾಗಿ ನಮ್ಮೊಳಗ ಜೀರ್ಣಕ್ರಿಯೆಯನ್ನ ಹೆಚ್ಚು ಮಾಡುತ್ತ ಈ ಉಪವಾಸ. ಮತ್ತೆ ಆಮೇಲೆ ಹೊಟ್ಟೆಗೆ ವಿಶ್ರಾಂತಿಯನ್ನ ಕೊಟ್ಟಂಗಾಗತ್ತ. ಸುಮ್ನೆ ಸಿಕ್ಕಿದ್ದನ್ನ ತಿಂತ ಹೋಗಬಾರ್ದು. ತಿಂತ ಹೋದಷ್ಟು ಏನಾಗುತ್ತ, ರೋಗಾಣುಗಳು ಜಾಸ್ತಿ ಆಗ್ತಾವ. ಅಕ್ಕ ಮಹಾದೇವರು ಒಂದು ವಚನದೊಳಗ ಆಹಾರವ ಕಿರಿದು ಮಾಡಿರಣ್ಣ ಅಂತೇಳಿ ಹೇಳ್ತಾರ. ಕಿರಿದು ಮಾಡಿರಣ್ಣ ಅಂತಂದ್ರ ಆಹಾರ ನಾವು ಬಹಳಷ್ಟು ತಿಂತಿದ್ರ ಸ್ವಲ್ಪ ಕಡಿಮೆ ಮಾಡೋದು. ಹಿಂಗಾಗಿ ಹಿರಿಯರು ಈ ಉಪವಾಸ ವ್ರತಾಚರಣೆಗಳನ್ನ ಆ ಉದ್ದೇಶದಿಂದನೇ ತಗೊಂಡು ಬಂದ್ರು. ನಮ್ಮ ಹಿರಿಯರೆಲ್ಲ ಅನಕ್ಷರಸ್ಥರಿದ್ರು, ಆದ್ರೂ ಕೂಡ ಅವರು ಆಧ್ಯಾತ್ಮಿಕತೆಗೆ ಹೊಂದಾಣಿಕೆ ಆಗುವಂಗ ಈ ಉಪವಾಸ ವ್ರತಾಚರಣೆಗಳನ್ನ ಮಾಡ್ತಿದ್ರು. ಆದ್ರ ಅದು ವೈಜ್ಞಾನಿಕವಾಗಿ ಇತ್ತು. ಅವಾಗ ಅವರಿಗೆ ಗೊತ್ತಿತ್ತೋ ಗೊತ್ತಿರ್ಲೋ ಅದು ಗೊತ್ತಿಲ್ಲ. ಆದ್ರೆ ಏನು, ಅದು ಅದ್ರೊಳಗೆ ಪ್ರತಿಯೊಂದು ಹಿರಿಯರು ಯಾವ್ಯಾವ ಆಚರಣೆಗಳನ್ನ ತಂದಾರ ಅದ್ರೊಳಗ ವೈಜ್ಞಾನಿಕತೆ ಹಾಸುಹೊಕ್ಕೆ ಆಗ್ಯದ. ಯಾವುದೇ ಗೊಂದಲಕ್ಕೊಳಗಾಗದೆ ನಿಧಾನವಾಗಿ ಯೋಚನೆ ಮಾಡಿದಾಗ ನಮಗೆ ಸತ್ಯ ಗೊತ್ತಾಗುತ್ತೆ. ಈ ಉಪವಾಸ, ರಂಜಾನ್ ಉಪವಾಸ ಕೂಡ ಅದೇ ರೀತಿ ಶುರುವಾಗಿದ್ದು. ಪ್ರವಾದಿಗಳು ಮೂಲತಃ ವ್ಯಾಪಾರಸ್ಥರು. ಅವರಿಗೆ ಬಡತನ ಅಂದ್ರೆ ಏನು, ಹಸಿವು ಅಂದ್ರೆ ಏನು ಸರಿಯಾಗಿ ಗೊತ್ತಿತ್ತು. ಹಿಂಗಾಗಿ ಶ್ರೀಮಂತರಿಗೆ ಅದರ ಅರಿವು ಮೂಡಬೇಕಲ್ಲ. ಶ್ರೀಮಂತರಿಗೂ ಬಡವರ ಹಸಿವು ಅಂದ್ರೆ ಏನು, ಬಡತನ ಅಂದ್ರೇನು, ಬಡವರು ಪಡುವಂತ ಕಷ್ಟ ಅಂದ್ರೇನು ಅವರಿಗೆ ಗೊತ್ತಿರೋದಿಲ್ಲ. ಅದನ್ನ ಒಂದು ವರ್ಷದೊಳಗ ಒಂದ್ ಸರಿ ಆದ್ರೂ ಅವ್ರು ಅನುಭವಿಸಬೇಕು ಅನ್ನೋ ಉದ್ದೇಶದಿಂದ ಈ ರಂಜಾನ್ ತಿಂಗಳದೊಳಗ ಇಡೀ ತಿಂಗಳ ಪರ್ಯಂತರ ಶ್ರೀಮಂತರು ಉಪವಾಸ ವ್ರತಾಚರಣೆಯನ್ನು ಮಾಡ್ಬೇಕು. ತಿಂಗಳ ಕೊನೆಗೆ ಹಬ್ಬ ಏನು ಬರುತ್ತ, ಬಡವರಿಗೆ ಬಗ್ಗರಿಗೆ ಇವರಿಗೆಲ್ಲರಿಗೂ ಜಕಾತನ್ನ ನೀಡಬೇಕು. ಜಕಾತ್ ಅಂದ್ರ ದಾನನೂ ಅಲ್ಲ ಮತ್ತು ಅಲ್ಲಿ ಭಿಕ್ಷೆನೂ ಅಲ್ಲ, ಅದು ಒಂದು ಬಡವರ ಹಕ್ಕು ಅಂತೇಳಿ ಪ್ರವಾದಿ ಮೊಹಮ್ಮದರು ಹೇಳ್ತಾರ. ಅವರು ಭಿಕ್ಷಾಟನೆಯನ್ನ ಅಲ್ಲಗಳಿತಾರ, ಅದನ್ನ ಒಪ್ಪುವುದಿಲ್ಲ. ಎಷ್ಟೇ ಯಾರೇ ಆಗಿರ್ಲಿ ದುಡದೇ ತಿನ್ಬೇಕು, ಬೇಡಿ ತಿನ್ನಬಾರ್ದು ಅನ್ನುವಂತ ಉದ್ದೇಶ. ಬಸವಣ್ಣ 12ನೇ ಶತಮಾನದೊಳಗ ಬೇಡುವವರಿಲ್ಲದೆ ಬಡವನಾದಿನು ಅಂತ ಹೇಳ್ತಾರ. ಅದ್ರ ಉದ್ದೇಶ ಏನು ಅಂತಂದ್ರ ಎಲ್ಲರೂ ದುಡಿದು ತಿನ್ಬೇಕು, ಕಾಯಕವನ್ನ ಮಾಡಿಯೇ ಬದುಕಬೇಕು. ನಮಾಜು ಯಾವ ರೀತಿ ಇಸ್ಲಾಂ ಧರ್ಮದೊಳಗ ಒಂದು ಧಾರ್ಮಿಕ ವಿಧಿ ಆಗ್ಯದೋ, ಅದೇ ರೀತಿ ರೋಜಾನು ಕೂಡ ಒಂದು ವಿಧಿಯಾಗಿ ರೂಢಿಯೊಳಗೆ ಬಂದದ.